ಫ್ರೆಂಡ್ಸ್, ನನ್ನ ಹೆಸರು ರೂಪಾ ಅಂತ. ಈಗಾಗಲೇ ನೀವು ಯೂಟ್ಯೂಬಲ್ಲಿ ತುಂಬ ಸಲ ನನ್ನ ವೀಡಿಯೋಸ್ಗಳಲ್ಲಿ, ಶಾರ್ಟ್ ವೀಡಿಯೋಸ್ ಮತ್ತು ಮಾಮೂಲಿ ಬ್ಲಾಗ್ಸಲ್ಲಿ ತುಂಬ ನೋಡಿರ್ತೀರ. ಫ್ರೆಂಡ್ಸ್, ಇವತ್ತಿಂದ ನಾನು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರಿಂದ ಅದಕ್ಕಾಗಿ ನಿಮ್ಮ ಪ್ರೋತ್ಸಾಹನೂ ಸಹ ನಾನು ಕೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಏನಂದರೆ ಈ ಇವತ್ತಿಂದ ನಾನು ಆನ್ಲೈನ್ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಒಂದು ಸ್ಯಾರಿ ತೊಗೊಂಡು ಬಂದಿದ್ದೀನಿ. ಸೊ ಈ ಸ್ಯಾರಿ ತುಂಬ ಚೆನ್ನಾಗಿದೆ, ಪಿಂಕ್ ಕಲರಲ್ಲಿದೆ, ಡಬಲ್ ಬಾರ್ಡ್ರ್, ಎರಡು ಕಡೆಯೂ ಸಹ ಬಾರ್ಡರ್ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್ ನೋಡಿ, ಲೆಂತಿನೂ ಅಷ್ಟೇ ತುಂಬ ದೊಡ್ಡ ಲೆಂತ್ ಇದೆ. ಒಂದು ಸಿಕ್ಸ್ ಫೀಟ್ ಇರೋರು ಸಹ ಸೀರೆ ಉಡ್ಬೋದು. ಸೊ ನಾನೀಗ six five five point five ಇದ್ದೀನಿ. ಸೊ ನನಗೇನೆ ಇಷ್ಟು ಫೋಲ್ಡ್ ಮಾಡಬೇಕಾಗಿ ಬರುತ್ತೆ, ಇಷ್ಟು ಹಾಂ ಇಷ್ಟು ಫೋಲ್ಡ್ ಮಾಡಬೇಕಾಗಿ ಬರುತ್ತೆ. ಸೊ ಲೆಂತ್ ಇರೋರು ಸಹ ಈ ಸ್ಯಾರಿನ ಉಡ್ಬೋದು. ನಿಮಗೆ ಇಂಟ್ರೆಸ್ಟ್ ಇದ್ದಿದ್ದೇ ಆದರೆ ನಾನು ವಿಡಿಯೋ ಹೆಡ್ಡಿಂಗಲ್ಲಿ ಫೋನ್ ನಂಬರ್ನ ಹಾಕ್ತೀನಿ. ಸೊ ಅದರಲ್ಲಿ ನೀವು ಈ ವಿಡಿಯೋಸ್ನ ನಂಬರ್ನ ನೋಟ್ ಮಾಡಿಕೊಂಡು ನನಗೆ ಕಾಲ್ ಮಾಡಿ. ಇದರ ರೇಟ್ ಬಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್ಸ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಮತ್ತು ಈ ಗ್ರೀನ್ ಕಲರಲ್ಲಿದೆ. ಗ್ರೀನ್ ಕಲರು ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಓಪನ್ ಮಾಡಿ ತೋರಿಸ್ತೀನಿ. ಪಿಂಕ್ ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಸೊ ನನಗಿಷ್ಟ ಆಗಿರೋ ಥರ ಮತ್ತು ಫ್ಯಾಬ್ರಿಕ್ ಮಾತ್ರ ಎರಡು ಮಾತಾಡೋ ಅಷ್ಟಿಲ್ಲ, ತುಂಬ ಚೆನ್ನಾಗಿದೆ. ಸೊ ಇದು ನನ್ನ ನಾನೇ ಉಡೋ ರೀತಿ, ನಾನು ಯಾವ ಥರ ಉಟ್ಕೊಳ್ತೀನಿ ಸ್ಯಾರೀಸ್ಗಳನ್ನ, ಸೊ ಅದೇ ಥರ ಕ್ವಾಲಿಟಿಲೇ ತರಬೇಕು ಅಂತ ಹೇಳಿಬಿಟ್ಟು ನಾನು ತೊಗೊಂಡು ಬಂದಿದ್ದೀನಿ. ಮತ್ತು ಯಾವುದೇ ರೀತಿಲಿಯೂ ನಾವು ನಮ್ಮ ಕಡೆಯಿಂದ ಫೇಕ್ ಆಗುವಂಥ ಚಾನ್ಸಸ್ ಅಂತೂ ಇಲ್ಲವೇ ಇಲ್ಲ. ಏಕೆಂದರೆ ನಮ್ಮದು ಲೊಕೇಶನ್ ಸಹ ಬ್ಯಾಂಗ್ಳೂರೇ ಇದೆ. ಸೊ ನಮ್ಮ ಕಡೆಯಿಂದ ಯಾವುದೇ ಪ್ರಾಡಕ್ಟ್ನ ನಿಮ್ಮ ಮನೆಗೆ ತಲುಪಿಸ್ಬೇಕು ಅಂದರೆ ನಾವು ಆನ್ಲೈನ್ ಮುಖಾಂತರ, ಕೊರಿಯರ್ ಮುಖಾಂತರ ನಿಮಗೆ ತಲುಪಿಸ್ತೀವಿ. ಸೊ ನಾನು ಏನು ರೈಟ್ ಹಾಕಿದ್ದೀವಿ ಅದಕ್ಕೆ ಜಿ ಎಸ್ ಟಿ ಸಹ ಇನ್ಕ್ಲೂಡ್ ಆಗುತ್ತೆ. ಸೊ ಹಾಗಾಗಿ ಈ ಈ ಸ್ಯಾರಿ ರೈಟ್ ಸಹ ಸಾವಿರದ ಆರುನೂರ ಐವತ್ತು ರೂಪಾಯಿ ಇದೆ, ಸಾವಿರದ ಆರುನೂರ ಐವತ್ತು. ಸೊ ನೀವು ಈ ಸ್ಯಾರಿ ಬೇಕು ಅನ್ನೋದೇ ಆದರೆ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನನ್ನ ನಂಬರ್ ನಾನು ಒಂದು ಸಲ ಹೇಳ್ತೀನಿ, eight nine seven one double eight double zero double one. So ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಈ ಸ್ಯಾರಿ ನಿಮಗೆ ಬೇಕು ಅಂದಿದ್ದೆ ಆದರೆ ನನಗೆ ವಾಟ್ಸಪ್ ಮಾಡಿ. ಸೊ ನಿಮಗೆ ಈ ಸ್ಯಾರಿ ನಾನು ಆದಷ್ಟು ಆಲ್ ಓವರ್ ಕರ್ನಾಟಕ ನಾನು ರೀಚ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಈ ಸ್ಯಾರಿ ಇಷ್ಟ ಆಗಿದ್ದೆ ಆದರೆ ನನಗೆ ವಾಟ್ಸಪ್ ಮಾಡಿ, ನನಗೆ ಡೀಟೇಲ್ಸ್ನ ಕೇಳಿ ಫ್ರೆಂಡ್ಸ್. ಮತ್ತು ಇದರಲ್ಲಿ ಎರಡು ಕಲರ್ ಆಯಿತು. ಸೊ ಈಗ ಇದು ಸರಿ, ಇದು ಆಫ್ ಆ್ಯಂಡ್ ಆಫ್ ವೈಟ್ ಮತ್ತು ಮೆರೂನ್ ಕಲರ್ ಸ್ಯಾರಿ. ಇದ್ರ ರೈಟ್ ಬಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಸೊ ಇದು ನೋಡಿದ್ರೆ ನನಗೆ ಇಟ್ಕೊಳ್ಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಆಫ್ ಆ್ಯಂಡ್ ಆಫ್ ವೈಟ್ ನೋಡಿ, ಆಫ್ ವೈಟ್ ಸ್ಯಾರಿ ಮತ್ತು ಮೆರೂನ್ ಕಲರ್ ಬಾರ್ಡರ್. ಇದರಲ್ಲಿ ನಿಮಗೆ ಯಾವ ಕಲರ್ಸ್ ಬೇಕು ಅಂತ ಹೇಳಿದ್ರು ಸಹ ನಮಗೆ ಎಲ್ಲ ಕಲರ್ಸಲ್ಲೂ ನಮಗೆ ಸ್ಯಾರೀಸ್ ಅವೈಲೇಬಲ್ ಇದೆ. ಸೊ ನೀವು ನನಗೆ ಆರ್ಡರ್ ಕೊಟ್ಟಿದ್ದೆ ಆದರೆ ನಾನು ನಿಮಗೆ ಯಾವ ಸ್ಯಾರೀಸ್ ಬೇಕೋ ಅದನ್ನು ನಾನು ಯಾವ ಕಲರಲ್ಲಿ ಬೇಕೋ ಅದು ನಾನು ನಿಮಗೆ ಕಳಿಸ್ಕೊಡ್ತೀನಿ. ನೋಡಿ, ಈ ಸ್ಯಾರೀಸ್ ತುಂಬಾ ಲುಕ್ ಆಗಿದೆ ಮತ್ತು ಇವಾಗ ಇದು ಟ್ರೆಂಡಿಂಗಲ್ಲಿದೆ. ಆಫ್ ವೈಟ್ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ ಇದರ ನಿಖರವಾದ ಬೆಲೆ. ಅಂದರೆ ಇದಕ್ಕೆ ಜಿ ಎಸ್ ಟಿ ಸಹ ಇನ್ಕ್ಲೂಡ್ ಆಗಿದೆ, ಕೊರಿಯರ್ ಚಾರ್ಜ್ ಎಲ್ಲನೂ ಸೇರಿಸಿ ನಾವು ಹಾಕ್ತೀವಿ. ಸೊ ನಾವು ಇದ್ರ ಮೇಲೆ ನಾವೇನು ಪ್ರಾಫಿಟ್ ಮಾರ್ಜಿನ್ ಅಂತ ಇಟ್ಕೊಳ್ಳಿಕ್ಕೆ ಚಾನ್ಸೇ ಇಲ್ಲ. ಸೊ ಇದ್ರ ಮೇಲೆ ನಾವು ಒಂದು ಹಂಡ್ರೆಡ್ ರುಪೀಸ್, ಯಾಕೆಂದರೆ ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು, ಇದು ಫಸ್ಟ್ ಟೈಮ್ ಆನ್ಲೈನ್ ಬಿಸ್ನೆಸ್ ಆಗಿರೋದ್ರಿಂದ ಇದನ್ನು ನಾನು ಸಾವಿರದ ಎಂಟುನೂರ ಐವತ್ತು ಅಂದರೆ ಹಂಡ್ರೆಡ್ ರುಪೀಸ್ ಮಾರ್ಜಿನ್ ಇಟ್ಕೊಂಡು ಕೊರಿಯರ್ ಚಾರ್ಜ್ ಎಲ್ಲನೂ ಸೇರಿಸಿ ಜಿ ಎಸ್ ಟಿ ಸೇರಿಸಿ ಸಹ ನಾನು ಇದನ್ನು ತೊ ನಿಮಗೆ ಸಾವಿರದ ಎಂಟುನೂರ ಐವತ್ತಕ್ಕೆ ಸೇಲ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಿಮ್ಗೆ ಈ ಸ್ಯಾರಿ ತುಂಬ ಇಷ್ಟ ಆದರೆ, ಇಷ್ಟ ಆಗಿದ್ದೇ ಆದರೆ ನನಗೆ ಮೆಸೇಜ್ ಮಾಡಿ ಫ್ರೆಂಡ್ಸ್. ಮತ್ತು ಇದರದ್ದು ಪಲ್ಲು ತೋರಿಸ್ತೀನಿ. ಸ್ಯಾರೀಸ್ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಇದು ಬ್ಲೌ ಸರ್ಗ್ ಬರುತ್ತೆ. ಬ್ಲೌಸು ಅಷ್ಟೇ ಮೆರೂನಲ್ಲೇ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಯಾ ಕ್ವಾಲಿಟಿ ಮಾತ್ರ ನೀವೇ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಮಾತ್ರ ಏನು ಒಂದು ಮಾತಾಡೋಷ್ಟಿಲ್ಲ. ಯಾಕೆಂದರೆ ನಾನು ಹೋಗಿ ನನಗೆ ಬೇಕಾಗಿರೋ ರೀತಿಯೇ ನಾನು ಸೀರೆ ತೊಗೊಂಡು ಬಂದಿದ್ದೀನಿ. ಸೊ ಇದರಲ್ಲಿ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗುವಂಥ ಮಾತೇ ಬರಲ್ಲ ಫ್ರೆಂಡ್ಸ್. ನೋಡಿ, ನಿಮ್ಗೆ ಇಷ್ಟ ಆಗಿದ್ದೆ ಆದರೆ ಈ ಸ್ಯಾರಿನ ಬೈ ಮಾಡೋದಾದರೆ ನನಗೆ ವಾಟ್ಸಪ್ ಮಾಡಿ. ಸ ಒಂದು ಸಲ ಕ್ವಾಲಿಟಿ ಸಹ ನೀವೇ ಚೆಕ್ ಮಾಡಿಕೊಡಿ. ಓಕೆ, ಇದೊಂದಾಯಿತು ಫ್ರೆಂಡ್ಸ್. ಇದು ಕಾಟನ್ ರೇ ಸ್ಯಾರೀಸ್ ಅಂತ ಹೇಳ್ಬಿಟ್ಟು ಸಿಲ್ಕ್ ಮಿಕ್ಸ್. ಸೊ ಇದು ತುಂಬಾ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯ್ತು. ಇದು ಯಾರೇ ಉಟ್ಕೊಂಡ್ರು ಸಹ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ನೋಡಿ ಫ್ರೆಂಡ್ಸ್, ನಾನೇ ಇದನ್ನು ಇಟ್ಟು ಹಾಕ್ಕೊಂಡ್ರು ಸಹ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ಅಲ್ಲ. ಇದರಲ್ಲಿ ಎರಡು ಕಲರ್ ಇದೆ. ಸೊ ನೋಡಿ, ಆರೆಂಜ್ ಹಾಂ ಯೆಲ್ಲೋ ಮತ್ತು ಗ್ರೀನ್ ಡಿಸ್ಟೆಂಪರ್ ಕಲರಲ್ಲಿ ತಂದಿದ್ದೀನಿ. ಸೊ ಈ ಸ್ಯಾರೀಸು ಅಷ್ಟೇ ತುಂಬಾ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ಹಾಗಾಗಿ ಇದನ್ನು ನಾನು ಎರಡು ಕಲರ್, ಇದರಲ್ಲೂ ಸಹ ತುಂಬ ಕಲರ್ಸ್ಗಳಿದೆ. ನೀವು ಬೇ ಯಾವ ಕಲರ್ ಬೇಕು ಅಂದರೆ ಸೊ ನಾನು ಆ ಕಲರ್ನ ನಿಮಗೆ ಸೆಂಡ್ ಮಾಡ್ತೀನಿ. ಮತ್ತು ನಿಮಗೆ ವಾಟ್ಸಪ್ಪಲ್ಲಿ ಡೀಟೇಲ್ಸ್ ಯಾವುದೇ ಬೇಕಿದ್ದರೂ ನನ್ನ ಹತ್ರ ಮಾಹಿತಿ ಕೇಳಿ. ಸೊ ನಾನು ಇದರ ಇದ್ರದ್ದು ಕಲರ್ಸ್ನ ನಾನು ನಿಮಗೆ ಸೆಂಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ಸರ್ಗು.
ಕಲರ್ ವೈಸ್ ಮಾತ್ರ ಯಾವುದೇ ರೀತಿಯಲ್ಲೂ ಒಂದು ಮಾತಾಡುವಷ್ಟಿಲ್ಲ. ಮತ್ತು ಕಾಟನಲ್ಲಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಸ್ಯಾರಿ ನೋಡಲಿಕ್ಕೆ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆಯೋ ಅಷ್ಟೇ ಫ್ಯಾಬ್ರಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಎರಡು ಕಲರ್ ಇದೆ. ಸೊ ನೀವು ಎರಡು ಕಲರಲ್ಲಿ ಯಾವ್ದು ಬೇಕಾದ್ರೂ ತೊಗೋಬೋದು. ಇದನ್ನು ಈ ಇದರಲ್ಲಿ ತುಂಬ ಕಲರ್ಸ್ಗಳಿದೆ. ಸೊ ನಿಮಗೆ ಬೇಕಾಗಿದ್ದೆ ಆದರೆ ನನಗೆ ಕಲರ್ಸು ಯಾವ ಕಲರ್ ಬೇಕು ಅಂತ ಹೇಳಿ ನಾನು ವಾಟ್ಸಪ್ಪಲ್ಲಿ ನಿಮಗೆ ಸೆಂಡ್ ಮಾಡ್ತೀನಿ. ಡೀಟೇಲ್ಸ್ ಯಾವುದೇ ಬೇಕಿದ್ದರೂ ಈ ಸ್ಯಾರಿದು ನಾನು ಕೊಡ್ತೀನಿ ಫ್ರೆಂಡ್ಸ್. ಇನ್ನೊಂದು ಸಲ ನಂಬರ್ ಹೇಳ್ತೀನಿ, eight nine seven one double eight double zero double one. So ಇದು ನನ್ನ ವಾಟ್ಸಪ್ ನಂಬರ್. ಸೊ ಇನ್ನೊಂದು ಸ್ಯಾರಿ ತಂದಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಜನ ಈಗಿನ ಟ್ರೆಂಡಲ್ಲಿ ಓಡ್ತಾ ಇದೆ, ಸಿಲ್ಕ್ ವಿತ್. ಇದು ತುಂಬ ಜನ ಇಷ್ಟಪಟ್ಟು ತೊಗೊಳ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ಅಂಗಡಿಗೆ ಹೋದಾಗ ಅವ್ರ ಹತ್ರ ನಾನು ಫಸ್ಟು ಜಾಸ್ತಿ ಯಾವ ಸೇಲ್ ಆಗುತ್ತೆ ಅದನ್ನೇ ತೋರಿಸಿ ಅಂತ ಕೇಳಿದ್ದು. ಸೊ ಅವರು ಇದರಲ್ಲಿ ಈ ಸ್ಯಾರೀಸ್ನ ತುಂಬ ಚೆನ್ನಾಗಿ ಓಡ್ತಾ ಇದೆ ಮೇಡಮ್, ನೀವು ನೋಡೋದಾದರೆ ಇದನ್ನು ನೋಡಿ, ಇದು ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ ಅಂದರು. ನೋಡಿ, ಇದರಲ್ಲಿ ಪಿಂಕ್ ಬಾರ್ಡರ್, ಇದರಲ್ಲೂ ಸಹ ತುಂಬ ಕಲರ್ಸ್ಗಳಿದೆ. ಸೊ ನೀವು ನನಗೆ ಹೇಳಿದ್ದೆ ಆದರೆ ನಾನು ನಿಮಗೆ ಕಲರ್ಸ್ನ ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಯಾವ ಕಲರಲ್ಲಿ ಬೇಕೋ ಆ ಕಲರಲ್ಲಿ ನಿಮಗೆ ಸ್ಯಾರಿ ಸಿಗುತ್ತೆ. ಬ್ಲೌಸು ಬ್ಲೌಸ್ ಬಂದು ಬುಟ್ಟ ಬುಟ್ಟ ಇದೆ, ಪಿಂಕ್ ಕಲರಲ್ಲಿ ಬ್ಲೌಸು. ಇದು ಸರ್ಗು, ಇದು ಬ್ಲೌಸು ನೋಡಿ ಫ್ರೆಂಡ್ಸ್, ಇದು ಬ್ಲೌಸ್ ಕಾಣಿಸ್ತಿದೆಯಲ್ಲ? ಹಾಂ, ಇದು ಬ್ಲೌಸ್ ಮತ್ತು ಇದು ಸರ್ಗು. ಕಲರ್ ಮಾತ್ರ ನನಗಂತೂ ತುಂಬ ಇಷ್ಟ ಆಗಿರೋದು. ಸೊ ನಾನು ಯಾವ ರೀತಿ ವೇರ್ ಮಾಡ್ತೀನಿ ಅದೇ ಥರದಲ್ಲೇ ನಾನು ನಿಮಗೆ ಸೀರೆನ ತಂದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದ್ದೆ ಆದರೆ ಈ ಸ್ಯಾರಿನ ಬೈ ಮಾಡ್ಬೋದು. ಸೊ ಈ ಸ್ಯಾರಿ ಬೆಲೆ ನಾನು ನಿಮಗೆ ಹೇಳಲೇ ಇಲ್ಲ ಅಲ್ಲ. ಒಂದು ಸೆಕೆಂಡ್ ಫ್ರೆಂಡ್ಸ್, ಒಂದು ಸೆಕೆಂಡ್ ಫ್ರೆಂಡ್ಸ್.
ಹಲೋ, ಹಾಂ, ನಾನೇನು ವೀಡಿಯೋಸ್ ಮಾಡ್ತಾ ಇದ್ದೆ ರೀ. ಹಾಂ, ಬಂದೆ. ಅವನಿನ್ನೂ ಬಂದಿಲ್ಲ, ಅಲ್ಲಿ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಇದ್ರ ಹತ್ರ, ಕಾಲೇಜ್ ಹತ್ರ. ನಾನು ನೋಡಿಕೊಂಡೇ ಬಂದೆ. ಸರಿ ರೀ, ಒಂದು ಹತ್ತು ನಿಮಿಷ ವೀಡಿಯೋ ಕಂಪ್ಲೀಟ್ ಮಾಡ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಿ ಇರು. ಹಾಂ ಸರಿ. ಹಾಂ ಫ್ರೆಂಡ್ಸ್, ಇದರದ ನಿಖರವಾದ ಬೆಲೆ ಬಂದು ಸಾವಿರ ರೂಪಾಯಿ ಇದೆ. ಫ್ರೆಂಡ್ಸ್ ನೋಡಿ, ಇದರಲ್ಲೂ ತುಂಬ ಕಲರ್ಸ್ಗಳಿದೆ. ನಿಮಗೆ ಯಾವ ಕಲರ್ಸ್ ಬೇಕು ಮತ್ತು ಬಾರ್ಡರಲ್ಲಿ ತುಂಬ ವೇರಿಯೇಷನ್ಸ್ ಇದೆ, ತುಂಬ ಬಾರ್ಡರಲ್ಲಿ ಚೇಂಜಸ್ ಬರುತ್ತೆ. ಸೊ ಇದಕ್ಕೆ ಪಿಂಕ್ ಮತ್ತು ಡಿಸ್ಟೆಂಪರ್ ಕಲರ್ ಸ್ಯಾರಿ. ಇದು ತುಂಬಾ ಲುಕ್ಕಲ್ಲಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಈ ಥರ ಬರುತ್ತೆ ಸ್ಯಾರಿ. ಡಬಲ್ ಶೇಡಲ್ಲಿ ಕಾಣುತ್ತೆ, ಒಂದು ಸಿಲ್ವರ್ ಮತ್ತು ಗ್ರೀನ್ ಮಿಕ್ಸೆಡ್, ಒಂದು ಸೈಡು ಒಂಥರ, ಅಂದರೆ ಡಬಲ್ ಶೇಡಲ್ಲಿ ಕಾಣಿಸುತ್ತಲ್ಲ ಆ ಥರ ಇದೆ. ತುಂಬ ಚೆನ್ನಾಗಿದೆ. ಲುಕ್ ವೈಸ್ ಮಾತ್ರ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ತುಂಬಾ ಚೆನ್ನಾಗಿದೆ. ರೇಷ್ಮೆ ಸೀರೆ ಇದ್ರ ಮುಂದೆ ಯಾವುದೂ ಅಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಗಿದೆ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ಬೇಕು ಅನ್ನೋದಾದರೆ ಸಾವಿರ ರೂಪಾಯಿ ಇದೆ ಇದರ ನಿಖರವಾದ ಬೆಲೆ. ಸೊ ನೀವು ನನಗೆ ಕಾಲ್ ಮಾಡಿ, ವಾಟ್ಸಪ್ ಮಾಡಿ, ಆದಷ್ಟು ನನ್ನ ವೀಡಿಯೋಸ್ಗಳನ್ನ ನೋಡಿ ನನಗೆ ಪ್ರೋತ್ಸಾಹ ನೀಡಿ ಮತ್ತು ನನಗೆ ಸಬ್ಸ್ಕ್ರೈಬರ್ ಆಗಿ ನನ್ನ ಫಾಲೋ ಮಾಡಿ. ನಿಮಗೆ ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ತರಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. Friends, thank you for the watching.